ಪ್ರತಿ ಸಾರಿ ಬಿಗ್ ಬಾಸ್ ಮನೆಯಲ್ಲಿ ಒಬ್ಬ ಬಡಪಾಯಿನ ಹುಡುಕಿ ಅವರನ್ನ ಟಾರ್ಗೆಟ್ ಮಾಡೋದು ಕಾಮನ್. ಈ ಬಾರಿ ಬಿಗ್ ಬಾಸ್ ಸೀಸನ್ 12ರಲ್ಲಿ ಕಿರಿಯ ಸ್ಪರ್ಧಿ ಅಂದ್ರೆ ಅದು ರಕ್ಷಿತಾ ಶೆಟ್ಟಿ. ಇದೇ ಕಾರಣಕ್ಕೆ ಮನೆ ಮಂದಿಯೆಲ್ಲ ರಕ್ಷಿತಾ ಶೆಟ್ಟಿ ಅವರನ್ನ ಸಿಕ್ಕಾಪಟ್ಟೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ರಕ್ಷಿತಾ ಅವರನ್ನ ಹಂಗಿಸಿ ಕುಗ್ಗಿಸ್ತಾ ಇದ್ದಾರೆ. ಆದ್ರೆ ಜನ ಮಾತ್ರ ರಕ್ಷಿತಾಗೆ ಮನೆ ಮಗಳ ಪಟ್ಟ ಕೊಟ್ಟಿರೋದಂತೂ ಸುಳ್ಳಲ್ಲ. ಬಿಗ್ ಬಾಸ್ ಆಟದಲ್ಲಿ ಬಡಪಾಯಿಗಳು ಸಿಕ್ಕರೆ ಅವರ ಕತೆ ಅಷ್ಟೇ. ದೊಡ್ಡ ಮನೆಯ ದೊಡ್ಡ ಮಂದಿ ಅವರನ್ನ ಹುರಿದು ಮುಕ್ಕು ಬಿಡ್ತಾರೆ. ಈ ಸೀಸನ್ ನಲ್ಲಿ ಕರಾವಳಿ ಹುಡುಗಿ ರಕ್ಷಿತಾಳನ್ನ ಇದೇ ರೀತಿ ಟಾರ್ಗೆಟ್ ಮಾಡಿಕೊಳ್ಳಲಾಗುತ್ತಿದೆ. ಬಿಗ್ ಬಾಸ್ ಮನೆಯಲ್ಲಿ ಜಗಳಗಳು ಹೊಸದೇನಲ್ಲ. ಒಬ್ಬ ಸ್ಪರ್ಧಿ ಜೊತೆ ಚೆನ್ನಾಗೇ ಇದ್ದು ಅವನ ಮುಂದೆ ಒಳ್ಳೆ ರೀತಿ ಮಾತಾಡಿ ಅವರ ಬೆನ್ನ ಹಿಂದೆ ಕೆಟ್ಟ ರೀತಿಯಲ್ಲಿ ಮಾತಾಡೋದು ಅಥವಾ ಅವರ ಬಗ್ಗೆ ಆರೋಪ ಹೊರಿಸೋದು ಹೊಸತಲ್ಲ. ಅದೇ ರೀತಿ ನನ್ನ ತಂಗಿ ಎನ್ನುತ್ತಿದ್ದ ದೃವಂತ್ ಇದೀಗ ದಿಢೀರ್ ಬದಲಾಗಿ ರಕ್ಷಿತಾ ಅವರ ಬಗ್ಗೆ ಬೇರೆಯವರ ಬಳಿ ಸುಳ್ಳು ಆರೋಪ ಮಾಡುತ್ತಿದ್ದಾರೆ. ದಿಢೀರನೆ ಬದಲಾದ ಧ್ರುವಂತ್ನ ನೀಚ ಬುದ್ಧಿ ಕಂಡು ವೀಕ್ಷಕರು ಕಿಡಿಕಾರಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಸದ್ಯಕ್ಕೆ ಹೆಚ್ಚು ಸದ್ದು ಮಾಡುತ್ತಿರುವ ಸ್ಪರ್ಧಿ ಅಂದ್ರೆ ಅದು ರಕ್ಷಿತಾ ಶೆಟ್ಟಿ. ಆಕೆಗೆ ಯಾರಾದರೂ ಸವಾಲು ಹಾಕೋಕೆ ಬಂದ್ರೆ ಸುಮ್ನೆ ಕೂರೋದೇ ಇಲ್ಲ. ಹಾಗಾಗಿಯೇ ದೊಡ್ಡ ಮನೆಯಲ್ಲಿ ಎಲ್ಲರ ವಿರೋಧ ಕಟ್ಟಿಕೊಂಡಿದ್ದಾಳೆ ರಕ್ಷಿತಾ. ಆದರೆ ಇದೀಗ ಅಣ್ಣ ಅಣ್ಣ ಅಂತ ಕರೆಯುತ್ತಿದ್ದ ದೃವಂತ್ ರಕ್ಷಿತಾ ಬೆನ್ನಿಗೆ ಚೂರಿ ಹಾಕುವ ಕೆಲಸ ಮಾಡಿದ್ದಾನೆ. ಹೌದು, ರಾತ್ರಿ ಮಲಗುವ ಸಮಯದಲ್ಲಿ ಅಶ್ವಿನಿ, ಜಾಹ್ನವಿ, ಕಾಕ್ರೋಚ್ ಸುದೀಪ್, ಸೂರಜ್ ಬಳಿ ರಕ್ಷಿತಾಳ ಬಗ್ಗೆ ಮಾತನಾಡಿದ ದೃವಂತ್, ಈ ಮನೆಯಲ್ಲಿ ನಾನೇ ಅಡುಗೆ ಮಾಡ್ತೀನಿ, ನಾನೇ ಪಾತ್ರೆ ತೊಳಿತೀನಿ ಅಂತ ರಕ್ಷಿತಾ ಮುಂದೆ ಬರ್ತಾಳೆ. ಆದರೆ ಅದು ಸರಿಯಾಗಿರಲ್ಲ. ಇಡೀ ಮನೆಯನ್ನು ನಾನೇ ನೋಡಿಕೊಳ್ಳೋದು, ರಕ್ಷಿತಾ ಬಿಟ್ಟರೆ ಇಲ್ಲಿ ಯಾರು ಇಲ್ಲ ಅನ್ನೋ ತರ ಆಡ್ತಾಳೆ. ಮಂಗಳೂರಿನ ಹುಡುಗಿಯಾಗಿ ಅವಳು ತುಳು ಭಾಷೆಯನ್ನ ಸರಿಯಾಗಿ ಮಾತಾಡಲ್ಲ, ಆದ್ರೆ ಕನ್ನಡ ಭಾಷೆಯನ್ನ ತುಂಬಾ ಸ್ಪಷ್ಟವಾಗಿ ಮಾತಾಡ್ತಾಳೆ. ಅಷ್ಟೇ ಅಲ್ಲ, ಮಂಗಳೂರು ಕಡೆ ಯಾರು ಈ ತರ ಮಾತಾಡಲ್ಲ. ನಾನು ಮೊದಲಿನಿಂದ ಇವಳ ವಿಡಿಯೋ ನೋಡಿದ್ದೇನೆ. ಅವಳಿಗೆ ಕ್ಲೀನ್ ಆಗಿ ಕನ್ನಡ ಮಾತಾಡೋಕೆ ಬರುತ್ತೆ, ಆದ್ರೆ ಅವಳು ಮಾತಾಡಲ್ಲ. ಅವಳು ಮಾತಾಡುವ ಸ್ಟೈಲ್ ಅವಳಿಗೆ ಪ್ಲಸ್ ಪಾಯಿಂಟ್. ಅದನ್ನೇ ಬಂಡವಾಳ ಮಾಡಿಕೊಂಡು ಇಲ್ಲಿದ್ದಾಳೆ. ಇನ್ನು ರಕ್ಷಿತಾ ಮಾಡೋದೆಲ್ಲ ಬರೀ ಡವ್. ಯಾರು ಈ ತರ ನಾಟಕ ಮಾಡ್ಕೊಂಡು ವಯ್ಯಾರ ಮಾಡ್ಕೊಂಡು ಇರ್ತಾರೆ ಹೇಳಿ? ನಮ್ಮ ಮಂಗಳೂರಿನಲ್ಲಿ ಈ ತರ ಯಾರು ಇರಲ್ಲ. ಚಿತ್ರ ವಿಚಿತ್ರವಾಗಿ ವರ್ತಿಸ್ತಾಳೆ. ಕ್ಯಾಮರಾ ಮುಂದೆ ಸುಮ್ ಸುಮ್ನೆ ಮಾತಾಡ್ತಾಳೆ, ಕ್ಯಾಮರಾ ಮುಂದೆ ಸುಮ್ ಸುಮ್ನೆ ಕಣ್ಣೀರ್ ಹಾಕ್ತಾಳೆ. ಅವಳಿಗೆ ಉಪಯೋಗ ಬಂದ್ರೆ ಯಾರನ್ನಾದ್ರೂ ಯೂಸ್ ಮಾಡಿಕೊಳ್ಳುತ್ತಾಳೆ ಎಂದು ದೃವಂತ್ ರಕ್ಷಿತಾ ವಿರುದ್ಧ ಆರೋಪ ಮಾಡಿದ್ದಾರೆ. ದೃವಂತ್ ಅವರ ಈ ಮಾತನ್ನ ಕೇಳಿ ಬಿಗ್ ಬಾಸ್ ವೀಕ್ಷಕರು ದೃವಂತ್ ವಿರುದ್ಧ ಕಿಡಿಕಾರಿದ್ದಾರೆ. ರಕ್ಷಿತಾ ಯಾರನ್ನ ತುಂಬಾ ಹಚ್ಕೊಂಡಿರ್ತಾಳೋ ಅವರ ಬಗ್ಗೆ ಅವರ ಹಿಂದೆ ಮುಂದೆ ಯಾವುದೇ ರೀತಿಯಲ್ಲಿ ನೆಗೆಟಿವ್ ಆಗಿ ಕೆಟ್ಟದಾಗಿ ಯಾವತ್ತೂ ಮಾತಾಡಿಲ್ಲ. ಆದ್ರೆ ಅವಳಿಗೆ ಇಷ್ಟ ಆಗದವರಿಗೆ ಅವರ ಮುಖಕ್ಕೆ ಹೊಡೆದ ಹಾಗೆ ಮಾತಾಡ್ತಾಳೆ. ಆದ್ರೆ ದೃವಂತ್ ಮುಂದೆಯಿಂದ ತಂಗಿ ಎಂದು ಹೀಗೆ ಹಿಂದೆಯಿಂದ ನರಿಗಳ ಜೊತೆ ಸೇರಿ ಅವಳ ಬಗ್ಗೆ ಕೆಟ್ಟದಾಗಿ ಮಾತಾಡುವುದು ತಪ್ಪು. He is fake. ತನ್ನ ಗುಂಡಿಯನ್ನ ತಾನೇ ತೋಡಿಕೊಂಡ. ಎಷ್ಟು ಕೆಟ್ಟ ವ್ಯಕ್ತಿ ಅನ್ನೋದನ್ನ ಪ್ರೂವ್ ಮಾಡಿದ ಎಂದು ಹೇಳುತ್ತಿದ್ದಾರೆ ಜನ.
ಒಂದು ಕಡೆ ದೃವಂತ್ ಅವರು ರಕ್ಷಿತಾ ಅವರ ಬಗ್ಗೆ ಮಾತಾಡ್ತಿದ್ರೆ, ಇನ್ನೊಂದು ಕಡೆ ಗಾರ್ಡನ್ ಏರಿಯಾದಲ್ಲಿ ಮಲ್ಲಮ್ಮ ಅವರನ್ನ ನೆನೆಸಿಕೊಂಡು ರಕ್ಷಿತಾ ಒಬ್ಬರೇ ಮಾತಾಡ್ತಿರ್ತಾರೆ. ಮಲ್ಲಮ್ಮಗೆ ಡ್ಯಾನ್ಸ್ ಮಾಡೋದಕ್ಕೆ ತುಂಬಾ ಆಸೆ ಇತ್ತು. ಅಜ್ಜಿ ನೀನಿಲ್ಲದೆ ನಿದ್ರೆ ಬರ್ತಾ ಇಲ್ಲ, ಬಾ ಇಬ್ಬರು ಇಲ್ಲಿ ಕುತ್ಕೊಂಡು ಮಾತಾಡೋಣ. ನನ್ನೊಂದಿಗೆ ಅಜ್ಜಿ ಬರ್ತಿದ್ರು, ಸದ್ಯ ನಾನಿಲ್ಲಿ ಒಂಟಿಯಾಗಿದ್ದೇನೆ, ನನಗೆ ಒಂಟಿತನ ಕಾಡ್ತಿದೆ. ಅಜ್ಜಿ ಇರುವಾಗ ನನಗೆ ಈ ತರ ಅನ್ನಿಸ್ತಾ ಇರ್ಲಿಲ್ಲ. ಮಲ್ಲಮ್ಮ ನನ್ನ ಕಣ್ಣ ಮುಂದೆ ಇದ್ರೆ ಒಂದು ರೀತಿ ಬೇರೆಯದೇ ಖುಷಿ ಇರುತ್ತೆ, ಬೇರೆನೇ ನೆಮ್ಮದಿ ಇರುತ್ತೆ. ಧ್ರುವ ಅಣ್ಣನ ಜೊತೆ ಮಾತನಾಡುವಾಗ ಮಲ್ಲಮ್ಮ ಅವರಲ್ಲಿ ಒಂದು ನಗು ಇರುತ್ತೆ, ಅದು ಚಂದ ಎಂದು ರಕ್ಷಿತಾ ಮಾತಾಡ್ತಿರ್ತಾರೆ. ಧ್ರುವಂತ್ಗೂ ಹಾಗೂ ರಕ್ಷಿತಾ ಅವರಿಗೂ ವ್ಯತ್ಯಾಸ ಇಷ್ಟೇ ನೋಡಿ. ಉಳಿದ ಎಲ್ಲಾ ಸ್ಪರ್ಧಿಗಳಿಗೆ ಹೋಲಿಕೆ ಮಾಡಿದರೆ ರಕ್ಷಿತಾ ಶೆಟ್ಟಿ ವಯಸ್ಸು ಸಣ್ಣದು. ಅವರು ಹುಟ್ಟಿ ಬೆಳೆದಿದ್ದು ಮುಂಬೈನಲ್ಲಿ. ಈ ಕಾರಣಕ್ಕೆ ಅವರಿಗೆ ಕನ್ನಡ ಸ್ಪಷ್ಟವಾಗಿ ಮಾತಾಡೋಕೆ ಬರೋದಿಲ್ಲ. ಇದು ಅವರ ಆಟದ ಹೈಲೈಟ್ ಕೂಡ ಹೌದು. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಶೆಟ್ಟಿ ಯಾವುದೇ ಡಬಲ್ ಗೇಮ್ ಆಡದೆ ವೀಕ್ಷಕರಿಗೆ ಮತ್ತಷ್ಟು ಹತ್ತಿರವಾಗುತ್ತಿದ್ದಾರೆ. ವೀಕೆಂಡ್ ನಲ್ಲಿ ಕಿಚ್ಚ ಸುದೀಪ್ ಕೂಡ ಮನೆಯಲ್ಲಿ ಇವರ ನಡವಳಿಕೆಯನ್ನ ಇಷ್ಟಪಟ್ಟಿದ್ದಾರೆ. ತಮ್ಮ ನೇರ ಮಾತುಗಳಿಂದಲೇ ವೀಕ್ಷಕರಿಗೆ ಇಷ್ಟವಾಗುತ್ತಿದ್ದಾರೆ ರಕ್ಷಿತಾ ಅವರು. ನೋಡಿದ್ರಲ್ಲ ವೀಕ್ಷಕರೇ, ದೃವಂತ್ ಅವರು ರಕ್ಷಿತಾ ಅವರ ಬಗ್ಗೆ ಈ ರೀತಿ ಮಾತಾಡಿದ್ದು ಎಷ್ಟು ಸರಿ ಎಷ್ಟು ತಪ್ಪು. ಹಾಗೆ ರಕ್ಷಿತಾ ಅವರ ಬಗ್ಗೆ ನಿಮಗೇನನ್ಸುತ್ತೆ ಅಂತ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಬಹುದು.